ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ವಾರಿಧಿ ಸಂಸ್ಥೆಯಲ್ಲಿ ಸಂಭ್ರಮ ಸಡಗರಕ್ಕೆ ಯಾವತ್ತೂ ಕೂಡ ಕೊರತೆ ಇರೋದಿಲ್ಲ. ಯಾಕಂತಂದರೆ ಇದು ಒಂಥರ ನಿತ್ಯ ಯೌವನ ಮತ್ತು ನಿತ್ಯ ಒಂದು ಸಡಗರದ ಒಂದು ಸಂಸ್ಥೆ ಇದು. ಯಾಕಂತಂದರೆ ಈಗ ಮುಖ್ಯವಾಗಿ ಏನೇ ಒಂದು ಹುಟ್ಟುಹಬ್ಬವನ್ನು ಈ ಒಂದು ಮಟ್ಟಕ್ಕೆ ಆಚರಿಸ್ಕೊಳ್ಳಿಕ್ಕೆ ಏನೇ ಒಂದು ಹುಡುಗರು ಈಗ ನಮಗೆ ಪಾತ್ರದಾರರಾಗಿದ್ದೀರಿ. ಸೊ ನಿಮಗೆಲ್ರಿಗೂ ಕೂಡ, ಯಾಕಂದರೆ ತಾಯ್ಲೂರಿಂದ ಬಂದು ಅವರು ಇಲ್ಲ ಸರ್ ನೀವು ಅಲ್ಲಿಗೆ ಬರಬೇಕು ಅಂತಂದರು. ಇಲ್ಲ ಅಂತೇಳಿ ಮತ್ತೆ ಪ್ಲಾನ್ ಚೇಂಜ್ ಮಾಡಿಕೊಂಡು ಇಲ್ಲಿಗೆ ಬಂದು ನನಗೋಸ್ಕರ ಇವತ್ತು ನೀವು ಇಲ್ಲಿ ಬಂದಿದ್ದೀರಾ. ನಿಜವಾಗ್ಲೂ ನಿಜವಾಗ್ಲೂ ಎದೆ ತುಂಬಿ ನಾನಿವತ್ತು ನಿಮಗೆ ಅನಂತ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಚಲಪತಿ ರೈತ ಸಂಘದ ಮುಖಂಡರು ಹಾಗೂ ನಮ್ಮ ಪೋಷಕರು ಕೂಡ ಹೌದು, ನಮ್ಮ ಮಂಜು ಮತ್ತು ಎಲ್ಲ ಯುವಕರು, ತುಂಬ ಖುಷಿಯಾಯಿತು. ಯಾಕಂತಂದರೆ ನೋಡಿ, ಇದೊಂಥರ ನಮಗೆ ಎಲ್ಲೋ ಒಂದು ಕಡೆ ಸಾಧನೆ ಅಂತಕ್ಕಂಥದ್ದು ನಾವಾಗಿ ನಾವು ಒಂದು ಗುರಿಯನ್ನು ಹುಡ್ಕೊಂಡು ಹೋಗೋದಲ್ಲ, ಆ ಗುರಿನೇ ನಮ್ಮನ್ನು ಅದ್ರ ಕಡೆಗೆ ಅದು ಸೆಳೆಯುತ್ತೆ. ಅದೇ ಒಂದು ಸಾಧನೆ ಅಂತಂದರೆ ಆ ಸಾಧನೆಯ ಒಂದು ದಾರಿಯಲ್ಲಿ ನಾವು ಇದೀವಿ ಅಂತ ಹೇಳಿ ನನಗೆ ಯಾಕೋ ಇವತ್ತು ಅನಿಸ್ತಾ ಇದೆ. ಇರ್ಬೋದು, ಕ್ರಿಟಿಸಿಸಮ್ ಇರ್ಬೋದು, ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತಂದರೆ ನಾನಾ ರೀತಿ ನಾನಾ ಊಹಾಪೋಹಗಳು ಎದ್ದೇಳ್ಬೋದು, ಅವ್ರದ್ದೇ ಆದಂಥ ವಿಭಿನ್ನ ಶೈಲಿಯಲ್ಲಿ ಮಾತಾಡ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ಬಟ್ ಪರವಾಗಿಲ್ಲ, ಯಾಕಂತಂದರೆ ನಾವು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ, ಒಂದು ಪರ್ಪಸ್ಗೋಸ್ಕರ, ಒಂದು ಕಾಸ್ಗೋಸ್ಕರ ನಾವು ಸತತವಾಗಿ 2007ರಿಂದ ಕೂಡ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ಕೆಲಸ ನಿರಂತರವಾಗಿ ನಡೀತಾನೆ ಇದೆ. ಇದಕ್ಕೆ ದೊಡ್ಡ ಉದಾಹರಣೆನೇ ನಮ್ಮ ಒಂದು ಬೆಳವಣಿಗೆ. ಯಾಕಂತಂದರೆ ಭಗವಂತ ಅನ್ನೋನು ಕೂಡ ಅಷ್ಟೇ. ಸೊ ನಮ್ಮ ಒಂದು ಪ್ರಯತ್ನಗಳನ್ನು ಯಾವುದೇ ರೀತಿ ಕೂಡ ನಮ್ಮನ್ನು ಏನಂತೀವಿ ಜಿಗುಪ್ಸೆ ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಮನ್ನು ಹಿಂದೆ ತಳ್ಳದೆ ಮುಂದೆ ತಳ್ತಾ ಇದ್ದಾನೆ. ಯಾಕೆ ಅಂತಂದರೆ ನಮ್ಮ ಒಂದು ಯೋಚನಾ ವಿಧಾನ ಹೇಗಿರುತ್ತೆ ಅಂದರೆ ಪ್ರಾಮಾಣಿಕತೆ ಅನ್ನೋದು ಫಸ್ಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವೆಷ್ಟು ಪ್ರಾಮಾಣಿಕವಾಗಿ ಯೋಚನೆ ಮಾಡ್ತೀವಿ, 100% ಪ್ರಾಮಾಣಿಕವಾಗಿ ನಮ್ಮನ್ನು ನಮ್ಮ ಒಂದು ಸುತ್ತಮುತ್ತಲಿನ ಪರಿಸರ ಇರ್ಬೋದು, ನಮ್ಮ ಜನ ಇರ್ಬೋದು, ಇವತ್ತಲ್ಲ ನಾಳೆ. ಯಾಕಂತಂದರೆ ನನ್ನ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಹೇಳ್ತಿಲ್ಲ. ಯಾಕಂದರೆ ಇವತ್ತಲ್ಲ ನಾಳೆ ಒಬ್ಬ ವ್ಯಕ್ತಿತ್ವದ ಬಗ್ಗೆ ತಿಳಿದೇ ತಿಳಿಯುತ್ತೆ. ಯಾಕಂತಂದರೆ ಕಾಲ ಅನ್ನೋದು, ಕರ್ಮ ಅನ್ನೋದು ಅದೇನೆ. ನಾವು ಏನು ಮಾಡಿ ಹೋಗ್ತೀವಿ ಅದು ನಮಗೆ ಅದು ರಿಟರ್ನ್ ಆಗುತ್ತೆ ಅಂತ. ಸೊ ಅದು ನನ್ನ ಕೈಲಾದಷ್ಟು ನಾನು ಮಾಡ್ತಾಯಿದ್ದೀನಿ. ಭಗವಂತ 100% ನಮ್ಗೆ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಅದನ್ನು ತಿರುಗಿ ಕೊಡ್ತಾನೆ ಅನ್ನೋ ಒಂದು ಭರವಸೆ ದೊಡ್ಡದಾಗಿ ನನಗಿದೆ. ಸೊ ಈ ಒಂದು ಭರವಸೆ, ಈ ಒಂದು ಇದು ನಮಗೆ ಕಲ್ಪಿಸ್ತಾ ಇರ್ತಕ್ಕಂಥ ನಮ್ಮ ಒಂದು ಫಸ್ಟ್ ಆಫ್ ಆಲ್ ನನ್ನ ಫ್ಯಾಮಿಲಿ, ವಾರಿಧಿ ಫ್ಯಾಮಿಲಿ, ಇವರಿಗೆ ನಾನು ಮುಖ್ಯವಾಗಿ ಧನ್ಯವಾದಗಳನ್ನ ಹೇಳಬೇಕು. ಯಾಕಂತಂದರೆ ಸಂಸ್ಥೆ ಅಂತಕ್ಕಂಥದ್ದು ನಾವೆಷ್ಟೇ ಪ್ಲಾನ್ ಮಾಡ್ಬೋದು, ಯಾವುದೇ ರೀತಿ ಒಂದು ಏನಂತ ಹೇಳಿದ್ರೆ ರೂಪುರೇಷೆಗಳನ್ನು ನಾವು ಮಾಡ್ಬೋದು. ಅದಕ್ಕೆ ಕಾರ್ಯರೂಪಕ್ಕೆ ತರಬೇಕು ಅಂತಂದರೆ ಇದರ ಪರಿಶ್ರಮ ಏನಂತ ಅಂತಂದರೆ ಅದರ ರೂಟ್ಸ್, ಅದರ ಬೇರುಗಳು ಬಂದು ನಮ್ಮ ಸಂಸ್ಥೆಯ ಒಂದು ಸಿಬ್ಬಂದಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಇಬ್ಬರೂ ಕೂಡ. ಯಾಕಂತಂದರೆ ನನ್ನನ್ನು ನಂಬಿ, ನನ್ನ ಒಂದು ವ್ಯಕ್ತಿತ್ವವನ್ನು ಇಷ್ಟಪಟ್ಟು, ನನ್ನ ಜೊತೆಗೆ ಸುಮಾರು ವರ್ಷಗಳಿಂದ ಕೂಡ ನನ್ನ ಜೊತೆಗೆ ಹುಡುಗರಾಗಿರ್ಬೋದು, ಸ್ಟಾಫ್ ಆಗಿರ್ಬೋದು, ಈಗ ಸೀನಿಯರ್ಸ್ ಇರ್ಬೋದು, ನಮ್ಮ ಪ್ರಿನ್ಸಿಪಾಲಿಂದ ಹಿಡಿದು ನಮ್ಮ ಪ್ಯೂನ್ವರೆಗೂ ಕೂಡ ನಮ್ಮನ್ನು ನಂಬಿ ನಮ್ಮ ಜೊತೆಗೆ ಹೆಜ್ಜೆ ಹಾಕ್ಕೊಂಡು ಈ ಶೈಕ್ಷಣಿಕ ವರ್ಷವನ್ನು ಸುಮಾರು 7 ಶೈಕ್ಷಣಿಕ ವರ್ಷಗಳನ್ನು ನಾವು ಪೂರೈಸಿ 8ನೇ ವರ್ಷಕ್ಕೆ ಈ ಜೂನ್ 6 ಬಂದರೆ 8 ವರ್ಷಗಳು ನಾವು ಒಂದು ಪೂರೈಸ್ತೀವಿ. ಯಾಕಂದರೆ 8ನೇ ವರ್ಷಕ್ಕೆ ನಾವು ಕಾಲಿಡ್ತೀವಿ. ವಾರಿಧಿ ಅಂತಕ್ಕಂಥ ಸಂಸ್ಥೆ ಯಾವ ಒಂದು ಮುಹೂರ್ತದಲ್ಲಿ ಹೆಂಗೆ ಸ್ಟಾರ್ಟ್ ಮಾಡಿದ್ವೋ ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಮಾಡಿದಾಗಲಿಂದ ಕೂಡ ನಾವು ಸತತವಾಗಿ ಕಷ್ಟಗಳು, ಇನ್ನೊಂದು ಇನ್ನೊಂದು ಅಪೋಸಿಷನ್ನು, ಎಲ್ಲೋ ಒಂದು ಕಡೆ ನಮಗೂ ಜಿಗುಪ್ಸೆಯನ್ನು ತುಂಬ ಸಲ ಬರ್ತಾ ಇತ್ತು. ಬಟ್ ಆದರೂ ಕೂಡ ನಾವೆಲ್ಲೂ ಕೂಡ ಧೃತಿಗೆಡಲಿಲ್ಲ, ನಾವೆಲ್ಲೂ ಕೂಡ ವಿಚಾರವನ್ನು ಪಕ್ಕಗಿಡಲಿಲ್ಲ. ನಾವೊಂದು ಸಂಕಲ್ಪ ಮಾಡ್ಕೊಂಡ್ವಿ, ನಮ್ಮ ಕೆಲಸ ಇದು, ನಾವು ಏನೋ ಒಂದು ನಾವೊಂದು ಹುಟ್ಟಿದ್ದೀವಿ ನಮ್ಮ ಒಂದು ಸಮಾಜಕ್ಕೆ. ಈಗ ನಾವೆಲ್ಲೋ ಬೆಂಗಳೂರಲ್ಲಿ ಓದ್ಕೊಂಡು ನಾನು ಎಲ್ಲೋ ಹೈಲೈಟ್ ಆಗ್ಬೋದಿತ್ತು, ಬಟ್ ಏನೋ ಭಗವಂತ ಗೊತ್ತಿಲ್ಲ, ಬಟ್ ನನ್ನ ರಿಟರ್ನ್ ಮತ್ತೆ ನನ್ನ ಒಂದು ತಾಯ್ನಾಡಿಗೆ ನನ್ನನ್ನು ಕರೆಸಿ ಈ ಒಂದೆಲ್ಲ ಹುಡುಗರ ಜೊತೆಗೆ ಬರೀಬೇಕು, ಈ ಹುಡುಗರ ಜೊತೆ ಎಲ್ಲ ನೀನೇನೋ ಒಂದು ಮಾಡಬೇಕು ಅನ್ನೋ ಒಂದು ಭರವಸೆ ನಾನು ಕೊಟ್ಟು ಇಷ್ಟೆಲ್ಲ ಈಗ 300 ಚಿಲ್ಲರೆ ಮಕ್ಕಳು ನನ್ನ ಜೊತೆ ನಮ್ಮ ಒಂದು ವಿದ್ಯಾಸಂಸ್ಥೆಯಲ್ಲಿ ನಂಬಿ ಪೋಷಕರು ನಮಗೆ ಒಂದು ಅವಕಾಶ ಕೊಟ್ಟು ಈ ಮಕ್ಕಳು ಕೂಡ ಎಕ್ಸಾಮ್ ಬರೆದು ಈಗ ಏನು ನೆಕ್ಸ್ಟು ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಹೋಗ್ತಿದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ ಏನಂತ ಅಂತಂದರೆ ಎಲ್ಲೋ ಒಂದು ಕಡೆ ನಾವು ಸಾಮಾಜಿಕ ಜವಾಬ್ದಾರಿ ಅಂತ ನಮ್ಮ ಫ್ರೆಂಡ್ ಸ್ನೇಹಿತ ಹೇಳ್ತಾ ಇದ್ರು. ಹೌದು, ಯಾಕಂತಂದರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ 100% ತನಗೋಸ್ಕರ ಅನ್ನೋದಕ್ಕಿಂತ ಫಸ್ಟ್ ಆಫ್ ಆಲ್ ತನಗೋಸ್ಕರ ಜೊತೆಗೆ ಸಾಮಾಜಿಕವಾಗಿ ಕೂಡ ಯೋಚನೆ ಮಾಡಲೇಬೇಕು. ಯಾಕಂತಂದರೆ ನಾವು ಹೇಗೆ ಯೋಚನೆ ಮಾಡ್ತೀವಿ ನಮ್ಮ ಜೀವನ ಹಂಗಿರುತ್ತೆ. ನಾವು ಏನು ಸಂಗಡಗರನ್ನು ನಾವು ಏರ್ಪಡಿಸ್ಕೊಳ್ತೀವಿ ಅದು ನಮ್ಮ ಜೀವನ ಆಗಿರುತ್ತೆ. Very example, very simple example, ನಿಮ್ಮ ಕ್ಯಾರೆಕ್ಟರ್ನ ಹೇಳಬೇಕು ಅಂತಂದರೆ ನಿಮ್ಮ ಜೊತೆಗಿರ್ತಕ್ಕಂಥ ಹುಡುಗರು ಯಾವುದೇ ರೂಟ್ ಇರ್ಬೋದು, ಯಾವುದೇ ವಿಷಯ ಇರ್ಬೋದು, ಹೆಂಗಾದ್ರೂ ಇರ್ಬೋದು. ಸೊ ನಿಮ್ಮೊಂದು ಕ್ಯಾರೆಕ್ಟರ್ ಅನ್ನೋದು ಬಿಲ್ಡ್ ಆಗುತ್ತೆ. ಸೊ ನಾನು ನನ್ನ ಜರ್ನಿಯಲ್ಲಿ ಸತತವಾಗಿ ನಾನು ಅದೇನು ಹೇಳ್ಕೊಳ್ಳೋ ಅಂತ ಏನಿಲ್ಲ, ತುಂಬ ಮಾಡ್ತೀನಿ. ನನ್ನ ಪ್ರಯತ್ನ, ನನ್ನ ಒಂದು ಕರ್ತವ್ಯನ ನಾನು ಮಾಡ್ತಾ ಬಂದಿದ್ದೀನಿ. ಭಗವಂತ ಕೂಡ ನಮಗೆ ಅನುಸರಿಸಿ ನಮಗೆಲ್ಲವನ್ನು ಯಾವ ಟೈಮ್ಗೆ ಏನು ಕೊಡಬೇಕು ಕೊಡ್ತಿದ್ದಾನೆ, ಮಾಡ್ತಿದ್ದಾನೆ. ಇಷ್ಟು ಸಂಸ್ಥೆಯನ್ನು ಒಂದು ವರ್ಷದಲ್ಲೇ ಇಷ್ಟೊಂದು ಮಹಾಸಂಸ್ಥೆಯನ್ನು ಕಟ್ಟಬೇಕು ಅಂತಂದರೆ it is not that easy. ಯಾಕಂದರೆ ದುಡ್ಡು ಕಾಸು ಅನ್ನೋದು ಪ್ರಶ್ನೆ ಬರೋದಿಲ್ಲ. ನಾವು ಮಾಡಬೇಕು, ನಮ್ಮ ಮಕ್ಕಳಿಗೋಸ್ಕರ ಏನಾದರೂ ಒಂದು ಮಾಡಬೇಕು. ಈ ಒಂದು ಗಡಿ ಭಾಗದಲ್ಲಿ, ಈ ರೂರಲ್ ಏರಿಯಾದಲ್ಲಿ ಏನಾದರೂ ಮಕ್ಕಳಿಗೊಂದು ಹೈ ಲೆವೆಲ್ ಏನಂತೀವಿ ನಾವು ಈಗಿರ್ತಕ್ಕಂಥ ಒಂದು ವಿದ್ಯಮಾನಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಒಂದು ಸಂಸ್ಥೆನ ನಾವು ಕಟ್ಟಬೇಕು ಅಂತ ಹೇಳಿ ಒಂದು ದೃಢವಾದ ಸಂಕಲ್ಪದಿಂದ ಒಂದು ಸಂಸ್ಥೆನ ನಡೆಸ್ತಾ ಹೋಗ್ತಾ ಇದ್ದೀವಿ. ಬೆಳೀತಾನೂ ಇದೆ. ಇದಕ್ಕೆ ದೊಡ್ಡ ಎಕ್ಸಾಂಪಲ್ ಅಂತಂದರೆ ನಮ್ಮ ಮಕ್ಕಳು, ನಮ್ಮಲ್ಲಿ ಓದ್ತಕ್ಕಂಥ ಮಕ್ಕಳು ಈ ವರ್ಷದಲ್ಲಿ ಸುಮಾರು ವಿಷಯಗಳಲ್ಲಿ ಕೂಡ ಮಕ್ಕಳು ತುಂಬ ಪರಿಣಿತಿ ಹೊಂದಿದ್ದಾರೆ. ಸುಮಾರು ಆ್ಯಕ್ಟಿವಿಟೀಸು, ಸುಮಾರು ಕಡೆ ಇನ್ವಾಲ್ವ್ಮೆಂಟು, ಎಲ್ಲದರಲ್ಲೂ ಕೂಡ ಮಕ್ಕಳು ತುಂಬ ಚೆನ್ನಾಗಿ ಮುಂದೆ ಹೋಗ್ತಿದ್ದಾರೆ. ಅದು ನಮ್ಗೆ ತುಂಬ ಧೈರ್ಯ ತಂದು ಕೊಡ್ತಿದೆ. ಇವ್ರಿಗೋಸ್ಕರನೇ ಈಗ 4 ಬಸ್ ಇದನ್ನು 10 ಬಸ್ ಮಾಡಿದ್ವಿ, ಇನ್ನೂ 2 ಬಸ್ ಬರುತ್ತೆ ಈಗ. ಯಾಕಂತಂದರೆ ಸಂಸ್ಥೆ ಅನ್ನೋದು ಬೆಳೀತಿದೆ. ಯಾಕಂದರೆ ಎಲ್ಲ ಈಗ ಗಡಿ ಭಾಗದಲ್ಲಿ ನೀವು ನೋಡಬೇಕಾದ್ರೆ ಈ ಕಡೆ ಬಾರ್ಡ್ರಿಂದ, ನಂಗಲಿಯಿಂದ, ಮುಳಬಾಗಲ್ ಟೌನು, ತಾಯಲೂರು ಸರ್ ಎಲ್ಲ ಕಡೆಯಿಂದ ಕೂಡ ನಮಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಇದೆ.
ಎಲ್ಲೋ ಒಂದು ಕಡೆ ಈ ಕ್ರಿಟಿಸಿಸಮ್ ಅನ್ನೋದು ಬಗ್ಗೆ ಹೇಳ್ತಾ ಇದೆ, ಅದು ಇರುತ್ತೆ. ಯಾಕಂತಂದರೆ ಒಂದು ಸಂಸ್ಥೆ ಬೆಳೀತಿದೆ ಅಂತಂದಮೇಲೆ ಅವ್ರ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಅವರು ಬೇಕಾದಷ್ಟು ಹೇಳ್ಬೋದು. ಬಟ್ ನಮ್ಮ ಪ್ರಯತ್ನ ತುಂಬ ಪ್ರಾಮಾಣಿಕವಾದದ್ದು. ಅಷ್ಟೇ ಒಂದು ಭಕ್ತಿಪೂರ್ವಕವಾಗಿ ನಾವು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಜೊತೆಗಿರ್ತಕ್ಕಂಥ ಎಲ್ಲ ನನ್ನ ಒಂದು ಸಹಪಾಠಿಗಳಿಗೆ, ನನ್ನ ಒಂದು ಸ್ಟಾಫ್ ಸಿಬ್ಬಂದಿ ವರ್ಗಕ್ಕೆ ಹಾಗೂ ಎಲ್ಲ ಪೋಷಕರಿಗೆ, ಎಲ್ಲ ನನ್ನ ಸಂಬಂಧಿಕರಿಗೆ, ಯಾರು ನಮ್ಮ ಶ್ರೇಯೋಭಿಲಾಷಿಗಳಂತ ಇದ್ದಾರೆ, ಎಲ್ಲರಿಗೂ ಕೂಡ ನಾನು ಒಂದು ಅನಂತ ಅನಂತ ವಂದನೆಗಳನ್ನು ಈ ಮುಖ ತಿಳಿಸ್ತಾ ಇದ್ದೀನಿ ನಾನು. ಹಾಗೆಯೇ ಸತತ 2 ದಿನಗಳಿಂದ ಕೂಡ ಸೋಷಿಯಲ್ ಮೀಡಿಯಾ, ನಾವು ಸಾಮಾಜಿಕ ಜಾಲತಾಣಗಳಿರ್ಬೋದು, ನಮ್ಮ ಒಂದು ಪ್ರೈವೇಟ್, ನಮ್ಮ ಒಂದು ಮೊಬೈಲ್ಗಳಿರ್ಬೋದು, ಸುಮಾರು ಸುಮಾರು ಜನ, ಸುಮಾರು ಮುಖ್ಯವಾದಂಥ ವ್ಯಕ್ತಿಗಳು ನಾಡಿನಾದ್ಯಂತ, ಯಾಕಂದ್ರೆ ನಾಡಿನಾದ್ಯಂತ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಹೌದು, ನಾಡಿನಾದ್ಯಂತ ನಮಗೆ ಬಂದಿರತಕ್ಕಂಥ ಎಲ್ಲ ಒಂದು ಶುಭಾಶಯಗಳು, ಏನವರೊಂದು ಆಶೀರ್ವಾದವನ್ನು ನೀಡಿದ್ದಾರೆ, ಇದನ್ನು ನಾನೊಂದು ಪಾಸಿಟಿವ್ ಆಗಿ ತಗೊಂಡು ಹೋಗೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ 2 ದಿನಗಳಿಂದ ನನ್ನನ್ನು ಹರಿಸಿ ಹಾರೈಸಿದಂಥ, ಆಶೀರ್ವದಿಸಿದಂಥ ಎಲ್ಲ ನನ್ನ ನಲ್ಮೆಯ ಪ್ರಜೆಗಳಿಗೆ, ನಲ್ಮೆಯ ನನ್ನ ವ್ಯಕ್ತಿತ್ವಗಳಿಗೆ, ಇದೇ ಒಂದು ನಮ್ಮ ಸಂಸ್ಥೆಯ ಪರವಾಗಿ, ನನ್ನ ಪರವಾಗಿ, ನಮ್ಮ ಎಲ್ಲ ಸಿಬ್ಬಂದಿಯ ಪರವಾಗಿ ನಾನು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಹರಿಕೆ ಹಾರೈಕೆ ಹೀಗೆ ಸದಾ ನಮ್ಮ ಮೇಲೆ ಇರಲಿ. ನಿಮ್ಮ ಆಶೀರ್ವಾದನೇ ನಮ್ಮ ಬೆಳವಣಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.